ನನ್ನ ಸ್ನೇಹಿತರಾದಂಥ Rajesh ಗೌಡ್ರು ನಿಜವಾಗ್ಲೂ ಲೆಕ್ಕಾಚಾರದ ಮನುಷ್ಯ. ಯಾಕೆಂತಂದರೆ ಅವರು ನಮಗೆ CA ಕೂಡ. ಅವರ ವೈಫು ಮೇಘಶ್ರೀ ಮೇಡಮ್ ಅವ್ರಿಗೆ ಪ್ಯಾಷನ್ ಇದೆ ಶ್ರೀ Rajesh ಸರ್ಗೆ. ಯಾವಾಗ ಸಿಕ್ಕಿದ್ರೂ ಅವ್ರ ಪ್ರೊಫೆಷನ್ ಯಾವುದೇ ಆದರೂ ಸಿನಿಮಾ ಮೇಲೆ ಅವ್ರಿಗಿರ್ತಕ್ಕಂಥ ತುಡಿತ, ಅವ್ರು ನಿಜವಾಗ್ಲೂ ಒಬ್ಬ ಅದ್ಭುತವಾದ ಕಲಾವಿದರು. ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಬೇಕು. Arasayyana Prema Prasanga ನಿಜಕ್ಕೂ ನಾನು ಬರೆದ ಪುಸ್ತಕ ಯಾವಾಗ ಸಿಗ್ತದೆ, ಸಾಂಗು, ಆ ಲಿರಿಕು ಈಗ ನಾವು ಲಾಂಚ್ ಮಾಡಿದಂಥದ್ದು ಭಾಳ ತುಂಬಾ ಚೆನ್ನಾಗಿತ್ತು. ಸಾಂಗ್ ತುಂಬ ಚೆನ್ನಾಗಿದೆ ಡೈರೆಕ್ಟ್ರೆ ದೀಪು. ನಮ್ಮ ಬ್ರದರು ನವರಸನ್, ಅವರೆಲ್ಲರಿಗೂ ಬ್ರದರೇ ಈಗ. ಸೊ ನವರಸನ್ ಅವ್ರು ಹೇಳ್ತಿದ್ರು ಒಳ್ಳೆ ಟೈಮ್ ಬಂದಿದೆ ಅಂತ. ಖಂಡಿತವಾಗ್ಲೂ ಕೆಟ್ಟ ಟೈಮು ಒಳ್ಳೆ ಟೈಮ್ ಇರುತ್ತೆ. ಒಳ್ಳೆ ಟೈಮಲ್ಲಿ Arasayyana Prema Prasangaನೂ ರಿಲೀಸ್ ಆಗ್ತಾ ಇದೆ. ನಮ್ಮ Rajesh ಸರ್ ಸ್ನೇಹಿತರಿಗೆ ಒಳ್ಳೇದಾಗಬೇಕು. Arasayyana Prema Prasanga 19ನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಮಜಾ ಇದೆ ಸಿನಿಮಾ, ನಾನು ನೋಡಿದ್ದೀನಿ. ಇಡೀ ಸಿನಿಮಾ ಒಂದು ಮಜಾ ಕೊಟ್ಕೊಂಡು ಹೋಗುತ್ತೆ. ಮಹಾಂತೇಶ್ ನಿಜಕ್ಕೂ ಅವ್ರದ್ದೊಂದು ಇಂಟರ್ವ್ಯೂ ನೋಡ್ತಿದ್ದೆ ಕಲಾ ಮಾಧ್ಯಮದಲ್ಲಿ, ಅವ್ರ ಮೇಲೆ ಇನ್ನೂ ಅಭಿಮಾನ ಜಾಸ್ತಿ ಆಯಿತು ನನಗೆ. ಯಾವುದೇ ಕಲಾವಿದನ ಬಗ್ಗೆ ಅಥವಾ ಯಾರೇ ವ್ಯಕ್ತಿ ಬಗ್ಗೆ ಅವ್ರ ಹಿನ್ನೆಲೆ ಗೊತ್ತಾದಾಗಲೇ ಅವ್ರ ಮೇಲೆ ಅಭಿಮಾನ ಜಾಸ್ತಿ ಆಗೋದು. ನಾನು ಸಿನಿಮಾ ನೋಡುವಾಗ ಒಂದು ಸಿನಿಮಾ ಅಂತ ನೋಡಿದ್ದೆ. ಅವ್ರ ಇಂಟರ್ವ್ಯೂ ಎಲ್ಲ ನೋಡಿದ್ಮೇಲೆ ಆ ಥರದವ್ರು ಗೆಲ್ಲಬೇಕು, ಅವರ ಹಿಸ್ಟ್ರಿ ಎಲ್ಲ ಅದರಲ್ಲಿ ನೋಡಿದೆ. ಹಾಗಾಗಿ ನಿನ್ನೆ ರಾತ್ರಿ ನೋಡಿದೆ. ಮಹಾಂತೇಶ್ ನಿಂಗೆ ತುಂಬ ಒಳ್ಳೇದಾಗಬೇಕು. ಫ್ರೆಂಚ್ ಬಿರಿಯಾನಿ ಮತ್ತು ಇದು ಗುರು ಶಿಷ್ಯರು, ಟಗರು ಪಲ್ಯ ಎಲ್ಲ, ನಾಟಿ ಕೋಳಿ ಎಲ್ಲ. ಸೊ Arasayyana Prema Prasanga ಒಳ್ಳೇದಾಗಲಿ. ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಎಗೈನ್ ಇನ್ನೊಂದು 50 ಡೇಸ್ 100 ಡೇಸ್ ಅನ್ನೋದು ಹೋಗಿತ್ತು. ಈಗ ಮತ್ತೆ ಎಗೈನ್ ಸು ಫ್ರಮ್ ಸೋ ಇಂದ 50 ಡೇಸ್ ಆಗಿದೆ, ಅದು 100 ಡೇಸ್ ಆಗುತ್ತೆ. ಆ ಒಂದು ಟ್ರೆಂಡ್ ಸೃಷ್ಟಿಯಾಗಿದೆ. ಹಾಗಾಗಿ ಆ ಸಿನಿಮಾ ಮಾಡಿದವ್ರಿಗೂ ಈ ಒಂದು ಸಂದರ್ಭದಲ್ಲಿ ಶುಭಾಶಯಗಳು ಹೇಳ್ತಾ, ಎಲ್ಲ ಕನ್ನಡ ಸಿನಿಮಾಗಳು ಗೆಲ್ಲಬೇಕು. ಅದರಲ್ಲೂ ನಮ್ಮ Rajesh ಸರ್ ಅಂತೂ ಗೆಲ್ಲೇಬೇಕು. ಅವ್ರಿಗೆ ಸಿನಿಮಾ ಪ್ಯಾಷನ್ನು ಒಳ್ಳೇದಾಗಲಿ ಸರ್. Arasayyana Prema Prasanga ಎಲ್ಲರಿಗೂ ರುಚಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Rajesh ಸರ್ ಖಜಾನೆ ತುಂಬಲಿ, ಅವ್ರ ಲೆಕ್ಕಾಚಾರ ಎಲ್ಲರದು ನೋಡ್ತಿದ್ದಾರೆ, ನೆಕ್ಸ್ಟ್ ಅವ್ರ ಲೆಕ್ಕಾಚಾರ ಅವರೇ ನೋಡ್ಕೊಂಡು ಖುಷಿ ಪಡಲಿ. Thank you so much sir, all the best Rajesh sir.